ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಫಿಫ್ತ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗೆ ಯಾವ ಎಲ್ಲ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಿದಾರಲ್ಲ, ಸೊ ಈ ಒಂದು B.Ed 2023-24ನೇ ಸಾಲಿನ ಅಪ್ಲಿಕೇಶನ್ ಆಗ್ತಂಥ ವಿದ್ಯಾರ್ಥಿಗಳ ಪೈಕಿ ಇದುವರೆಗೂ ಕೂಡ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ನಮ್ಮ ಹೆಸರು ಬಂದಿರೋ ಅಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಸ್ಟಾರ್ ಮಾರ್ಕ್ಗಳೇ ಬಂದಿರೋ ಅಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಇವಾಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಸೊ ನಮ್ಮ ಕಾಲೇಜ್ ಸಿಕ್ಕಿತ್ತು, ಬಟ್ ಆ ಕಾಲೇಜಿನ ನಾವು ಅಡ್ಮಿಷನ್ ಆಗಿಲ್ಲ, ಸೊ ಮತ್ತೆ ನೆಕ್ಸ್ಟ್ ರೌಂಡಿಗೆ ಬಂದಿದ್ದೀವಿ, ಫಿಫ್ತ್ ರೌಂಡಲ್ಲಾದರೂ ಸೀಟ್ ಸಿಗುತ್ತೆ ಅನ್ಕೊಂಡಿದ್ದೀವಿ ಅಂತ ಅಕ್ಕಂಥ ವಿದ್ಯಾರ್ಥಿಗಳಿಗೆ, ಈ ಎಲ್ಲ ವಿದ್ಯಾರ್ಥಿಗಳಿಗೆ ಫಿಫ್ತ್ ರೌಂಡ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಸೀಟ್ ಸಿಗುತ್ತಾ ನಮಗೆ ಅಂತಕ್ಕಂಥ ಒಂದು ಪ್ರಶ್ನೆಗಳು ಹೆಚ್ಚಾಗಿ ಬರ್ತಾ ಇರುವಂಥದ್ದು. ನಂತರದಲ್ಲಿ ಕಟ್ ಆಫ್ ಎಷ್ಟಕ್ಕೆ ನಿಂತ್ಕೋಬಹುದು ಈ ಬಾರಿ? ಸೊ ಅಂದರೆ ಕಟ್ ಆಫ್ ಮೇಲೆ ವಿದ್ಯಾರ್ಥಿಗಳಿಗೆ ಲಿಸ್ಟಲ್ಲಿ ಹೆಸರು ಬರಬೇಕಾದ್ರೆ ಕಟ್ ಆಫ್ ಮೈನ್ ಪಾಯಿಂಟ್ ಆಗಿರುತ್ತೆ. ಸೊ ಹಾಗಾಗಿ ಕಟ್ ಆಫ್ ಎಷ್ಟಕ್ಕೆ ನಿಂತ್ಕೋಬಹುದು, ಯಾವೆಲ್ಲ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗ್ಬೋದು, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸಿಗಬಹುದು, ಮತ್ತೆ ಯಾರಿಗೆ ಸ್ಟಾರ್ ಬರ್ಬೋದು, ಮತ್ತು ಯಾವೆಲ್ಲ ವಿದ್ಯಾರ್ಥಿಗಳ ಹೆಸರೇ ಬರದೆ ಹೋಗಿರ್ಬೋದು, ಸೊ ಈ ಬಾರಿಯ ಕಟ್ ಆಫ್ ಎಷ್ಟಕ್ಕೆ ನಿಂತ್ಕೋಬಹುದು ಅಂತಕ್ಕಂಥ ಒಂದು ಸಾಕಷ್ಟು ಕ್ಯೂರಿಯಾಸಿಟಿ ಡೌಟ್ಸ್ಗಳಿರುವಂಥದ್ದು. ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ನಿಮಗೆ ಒಂದು ಕ್ಲಾರಿಟಿನ ಕೊಡ್ತಾ ಇರುವಂಥದ್ದು, ವಿದ್ಯಾರ್ಥಿಗಳಿಗೆ ಒಂದು ಇರ್ತಕ್ಕಂಥ ಒಂದು ಸಂಶಯ, ಕ್ಯೂರಿಯಾಸಿಟಿ, ಎಕ್ಸೈಟ್ಮೆಂಟ್ಗಳಿಗೆ ಒಂದು ರೀತಿಯಾದಂಥ ಸಮಾಧಾನ ಅಂತಕ್ಕಂಥ ಅಥವಾ ಒಂದು ವಿದ್ಯಾರ್ಥಿಗಳಿಗೆ ಅರ್ಥ ಆಗೋ ರೀತಿಯಲ್ಲಿ ಸೊ ಅವರಿಗೆ ಹೇಳ್ತಕ್ಕಂಥ ಒಂದು ವಿಷಯ ಅಂತ ಹೇಳ್ಬೋದಾಗಿರುವಂಥದ್ದು. ನನ್ನ ಒಂದು ಅಭಿಪ್ರಾಯ ಒಂದು ವ್ಯಕ್ತಪಡಿಸ್ತಾ ಇರುವಂಥದ್ದು ನಿಮಗೆ. ಸೊ ಹೆಚ್ಚಿಗೆ ಒಂದು B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಮಾಹಿತಿಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಇವರು description, Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, PDFs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು. ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅನೌನ್ಸ್ ಆದಾಗ ಬೇಗನೆ ಕೂಡ ಎಲ್ಲ ಕೂಡ ಅಪ್ಲೋಡ್ ಮಾಡ್ತೇವೆ ಟೆಲಿಗ್ರಾಮಲ್ಲಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ದಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬಹುದು ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಲಿಂಕ್ಗಳಿರುತ್ತೆ. ಈ ವಿಡಿಯೋ ಇಷ್ಟ ಆಗ್ತಾರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಆದಷ್ಟು ಮರೀದೆ ಅಂತ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕಡೆಗೆ ಬಂದ್ಬಿಡೋಣ ಬನ್ನಿ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ, ಕಟ್ ಆಫ್ ಎಷ್ಟಕ್ಕೆ ನಿಂತ್ಕೋಬೋದು, ನಮಗೆ ಸೀಟ್ ಸಿಗುತ್ತೆ, ಫಿಫ್ತ್ ರೌಂಡ್ಗೆ ಆಪ್ಷನ್ ಎಂಟ್ರಿ ಮಾಡಿದೀವಿ, ನಮಗೆ ಸೀಟ್ ಸಿಗುತ್ತೆ, ಇದೇ ಪ್ರಶ್ನೆಗಳು ಹೆಚ್ಚಾಗಿ ಬರ್ತಾ ಇರುವಂಥದ್ದು. ಸೊ ಈ ಬಾರಿ ಆಪ್ಷನ್ ಎಂಟ್ರಿ ಮಾಡಿದಂಥ ವಿದ್ಯಾರ್ಥಿಗಳ ಪೈಕಿ ಮೆಜಾರಿಟಿ ವಿದ್ಯಾರ್ಥಿಗಳು ಬಂದಿದ್ದೀರಾ ಅಂದರೆ ಈ ಬಾರಿ ವೆರಿಫಿಕೇಶನ್ ಆದಂಥ ವಿದ್ಯಾರ್ಥಿಗಳು, ಅಂದರೆ ಇದುವರೆಗೂ ವೆರಿಫಿಕೇಶನ್ ಲಿಸ್ಟಲ್ಲಿ ಹೆಸರೇ ಬರೆದಿರುವಂಥ ವಿದ್ಯಾರ್ಥಿಗಳು ಮೊದಲನೇದಾಗಿ ಬಂದರೆ, ನಂತರದಲ್ಲಿ ಸ್ಟಾರ್ ಮಾರ್ಕ್ಗಳೇ ಬಂದಿದೆ ಇದುವರೆಗೂ ಅಂತಕ್ಕಂಥ ವಿದ್ಯಾರ್ಥಿಗಳನ್ನ ಪರಿಗಣಿಸಿದ್ದಾರೆ. ಆ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಇದುವರೆಗೂ ಲಿಸ್ಟಲ್ಲಿ ಹೆಸರೇ ಬರೆದಿರ್ತಕ್ಕಂಥ, ಅಂದರೆ ಹೆಸರು ಬಂದು ಸೀಟ್ ಸಿಗದೇ ಇರುವಂಥ ವಿದ್ಯಾರ್ಥಿಗಳು ಇರ್ತಾರಲ್ಲ ಅವ್ರನ್ನ ಪರಿಗಣಿಸಿದ್ದಾರೆ. ಮತ್ತೆ ಸೀಟ್ ಸಿಕ್ಕಿನೂ ಕೂಡ ವಿದ್ಯಾರ್ಥಿಗಳು ಯಾವೆಲ್ಲ ವಿದ್ಯಾರ್ಥಿಗಳು ಸೊ ನೆಕ್ಸ್ಟ್ ರೌಂಡ್ ಅಂತ ಆಯ್ಕೆ ಮಾಡ್ಕೊಂಡ್ರು ಅಥವಾ ರಿಕ್ವೆಸ್ಟ್ ಮಾಡಿದ್ರೆ ಡಿಪಾರ್ಟ್ಮೆಂಟ್ಗೆ ಯಾವೆಲ್ಲ ವಿದ್ಯಾರ್ಥಿಗಳನ್ನ ಪರಿಗಣಿಸ್ತಾ ಇರುವಂಥದ್ದು. ಈ ನಾಲ್ಕು ವಿದ್ಯಾರ್ಥಿಗಳ ಪೈಕಿ ಇದೀಗ college selection list fifth round ಏನಿದೆಯಲ್ಲ ಅದನ್ನ ಫೆಬ್ರವರಿ 15ನೇ ತಾರೀಕಿಗೆ ಪ್ರಕಟ ಮಾಡ್ತೀವಿ ಅಂತ ಇಲಾಖೆಯವರು ಮಾಹಿತಿನ ಪ್ರಕಟಣೆಯಲ್ಲಿ ತಿಳಿಸಿರುವಂಥದ್ದು. ಬಟ್ ಫೆಬ್ರವರಿ 14ಕ್ಕೂ ಬರುತ್ತೆ ಅಂತ ಸುದ್ದಿಗಳು ಕೂಡ ವೈರಲ್ ಆಗ್ತಿದ್ದಾವೆ. ಬಟ್ ಫೆಬ್ರವರಿ 15ನೇ ತಾರೀಕಿನ ಒಳಗಡೆ ಅಂತೂ ನಿಮಗೆ ಲಿಸ್ಟ್ ಅಂತೂ ಸಿಗುತ್ತೆ. ಅದು ಅನೌನ್ಸ್ ಆದಾಗ ಬೇಗ ನಾವೇ ವಿಡಿಯೋ ಮಾಡೋದ್ರ ಮುಖಾಂತರ ಅಪ್ಡೇಟ್ ಅನ್ನು ಕೊಡ್ತೀವಿ. ಅದಕ್ಕೆ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತೀವಿ. ಟೆಲಿಗ್ರಾಮ್ ಕೂಡ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ಇದೀಗ ಫಿಫ್ತ್ ರೌಂಡ್ನ college selection list cut off ಎಷ್ಟಕ್ಕೆ ನಿಂತ್ಕೋಬಹುದು? ಸೊ ನಿಮಗೆ ಅನಾಲಿಸಿಸ್ ಒಂದು ಅಂದಾಜನ್ನು ತೋರಿಸುವಂತಂದ್ರೆ, first round college selection list ಬಂದಿತ್ತು ವಿದ್ಯಾರ್ಥಿಗಳಿಗೆ, ಅದರ ಕಟ್ ಆಫ್ ಅನ್ನು ನಿಮಗೆ ಸ್ಕ್ರೀನ್ ಮೇಲೆ ವೀಕ್ಷಣೆ ಮಾಡ್ತಿರ್ಬೋದು. ಸೊ ಫಸ್ಟ್ ಇದನ್ನು ಎಕ್ಸ್ಪ್ಲೇನ್ ಮಾಡ್ಬಿಡ್ತೇನೆ. First round college selection list ಬಂದಿತ್ತಲ್ಲ ವಿದ್ಯಾರ್ಥಿಗಳಿಗೆ, ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಕಟ್ ಆಫ್ ನಿಂತ್ಕೊಂಡಿದ್ದು ಎಷ್ಟು ಅಂತ ನೋಡುವಂಥದ್ದಾದ್ರೆ, ಸೊ GMಗೆ 81% ನಿಂತ್ಕೊಂಡಿತ್ತು. ಸೊ SC ST ವಿದ್ಯಾರ್ಥಿಗಳಿಗೆ 77, SC ವಿದ್ಯಾರ್ಥಿಗಳಿಗೆ ST ಅವರಿಗೆ 78 ಇತ್ತು, ಕ್ಯಾಟಗರಿ 1 ಅವರಿಗೆ 79 ಇತ್ತು, 2A ವಿದ್ಯಾರ್ಥಿಗಳಿಗೆ 77 ಇತ್ತು, ಮತ್ತು 2B ವಿದ್ಯಾರ್ಥಿಗಳಿಗೆ 77 ಇತ್ತು, 3A ವಿದ್ಯಾರ್ಥಿಗಳಿಗೆ 74 ಇತ್ತು, 3B ವಿದ್ಯಾರ್ಥಿಗಳಿಗೆ 79 ಇತ್ತು. ಸೊ ನೋಡ್ಕೊಂಡಿದ್ದಾರೆ ಅನ್ಕೊಂಡಿದ್ದೀನಿ. ಸೊ ನಿಮಗೆ ಅರ್ಥ ಮಾಡ್ಕೊಂಡಿರ್ತಾರೆ ನಿಮ್ಮ ಕ್ಯಾಟಗರಿಗೆ ಎಷ್ಟು ಕಟ್ ಆಫ್ ಇತ್ತು ಅಂತ. ನಂತರದಲ್ಲಿ ಥರ್ಡ್ ರೌಂಡ್ಗೆ ಬರೋಣ, ಸೆಕೆಂಡ್ ರೌಂಡ್ ಬಿಟ್ಟು.
ಥರ್ಡ್ ರೌಂಡ್ ವಿದ್ಯಾರ್ಥಿಗಳಿಗೆ ಕಟ್ ಆಫ್ ಎಷ್ಟಿತ್ತು ಅಂದರೆ GM ಅಲ್ಲಿ 74 ಇತ್ತು, SC ವಿದ್ಯಾರ್ಥಿಗಳಿಗೆ 73.51 ಇತ್ತು, ST ಅವರಿಗೆ 73 ಪಾಯಿಂಟ್ ಸಮಥಿಂಗ್ ಇತ್ತು, ಕ್ಯಾಟಗರಿ 1 ಅವರಿಗೆ 73 ಇತ್ತು. ಸೊ ನಂತರದಲ್ಲಿ 2Aದವರಿಗೆ 72 ಸಮಥಿಂಗ್ ಇತ್ತು. ಸೊ 2B ವಿದ್ಯಾರ್ಥಿಗಳಿಗೆ 72 ಸಮಥಿಂಗು, 3A ವಿದ್ಯಾರ್ಥಿಗಳಿಗೆ 60 ಇಳಿದಿತ್ತು, 3B ವಿದ್ಯಾರ್ಥಿಗಳಿಗೆ 73 ಇತ್ತು. ಸೊ ಇದೀಗ ಫಿಫ್ತ್ ರೌಂಡ್ ಕಟ್ ಆಫ್ ಎಷ್ಟಕ್ಕೆ ನಿಂತ್ಕೋಬೋದಾದ್ರೆ ಫೋರ್ತ್ ರೌಂಡ್ ಕೂಡ ವಿದ್ಯಾರ್ಥಿಗಳಿಗೆ GM cut off ಏನಿತ್ತಲ್ಲ 73 ಸಮಥಿಂಗಲ್ಲೇ ನಿಂತಿರುವಂಥದ್ದು. ಸೊ ಇದೀಗ ವಿದ್ಯಾರ್ಥಿಗಳ ಪ್ರಶ್ನೆ ಆಗಿದ್ರೆ ಈ ಬಾರಿಯ ಕಟ್ ಆಫ್ಗಳು ಎಷ್ಟಕ್ಕೆ ನಿಂತ್ಕೋಬಹುದು, ಫಿಫ್ತ್ ರೌಂಡ್ ಕಡಿಮೆ ಆಗುತ್ತಾ ಏರಿಕೆ ಆಗುತ್ತಾ ಅಂತಕ್ಕಂಥ ಪ್ರಶ್ನೆಗಳು ವಿದ್ಯಾರ್ಥಿಗಳೆಲ್ಲ ಹೆಚ್ಚಾಗಿ ಬರ್ತಾ ಇರುವಂಥದ್ದು. ಸೊ ವಿದ್ಯಾರ್ಥಿಗಳು ಈ ಒಂದು ಫಿಫ್ತ್ ರೌಂಡ್ನ ಕಟ್ ಆಫ್ ಬಗ್ಗೆ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಯಾಕಂದರೆ ವಿದ್ಯಾರ್ಥಿಗಳಿಗೆ ಇಲಾಖೆಯವರು ನಿಗದಿ ಮಾಡಿರತಕ್ಕಂಥದ್ದು 4 ರೌಂಡ್, 1ರಿಂದ 4 ರೌಂಡ್ಗಳನ್ನು ಮಾಡ್ತೇವೆ ಅಂತ ಮಾಹಿತಿನ ಕೊಟ್ಟಿದ್ರು. ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಫಸ್ಟ್ ರೌಂಡ್ದು ಕಟ್ ಆಫ್ 77 ಇತ್ತ GMಗೆ ಅಥವಾ GMಗೆ 81 ಇತ್ತ. ಸೊ ನಂತರದಲ್ಲಿ ವಿದ್ಯಾರ್ಥಿಗಳು ಇಳಿಕೆ ಆಗಿ ಬಂತು. ಸೊ ಥರ್ಡ್ ರೌಂಡ್ಗೂ ಇಳಿಕೆ ಆಗಿ ಬಂತು. ನೀವೇನಾದ್ರು ಥರ್ಡ್ ರೌಂಡಲ್ಲಿ ಈ ಒಂದು ಕಟ್ ಆಫ್ ಬಗ್ಗೆ ಲೆಕ್ಕಾಚಾರ ಮಾಡ್ತಿದ್ವಿ ಅಂತಂದಿದ್ರೆ ನಮಗೆ ಆಟೋಮೆಟಿಕ್ಲಿ ಗೊತ್ತಾಗಿರೋದು ಸೊ ಫೋರ್ತ್ ರೌಂಡ್ಗೆ ಇಳಿಕೆ ಆಗುತ್ತೆ ಅಂತ. ಯಾಕಂದರೆ 3 ರೌಂಡ್ ಇಳಿದಿದೆ, ಫೋರ್ತ್ ರೌಂಡ್ ಮಾಡ್ತೀವಿ ಅಂತ ಹೇಳಿದ್ರೆ ಫೋರ್ತ್ ರೌಂಡ್ ಇನ್ನೂ ಇಳಿಯುತ್ತೆ. ಸೊ ಕಡಿಮೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳು ಸೆಲೆಕ್ಟ್ ಅಲರ್ಟ್ ಆಗುತ್ತೆ ಅಂತ. ಬಟ್ ಈಗ ಫಿಫ್ತ್ ರೌಂಡನ್ನು ಇವರು ಆಫ್ಲೈನ್ ಕೌನ್ಸಿಲಿಂಗ್ ಅಂತ ಹೇಳ್ಬಿಟ್ಟು ಸೊ ಅದರ ಬದಲಾಗಿ ಆನ್ಲೈನ್ ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ ಫಿಫ್ತ್ ರೌಂಡ್ಗೆ ಬೇರೆ ಬೇರೆ ವಿದ್ಯಾರ್ಥಿಗಳು ಇದಕ್ಕೂ ಮುಂಚೆ ಹೆಚ್ಚಿಗೆ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳೇನು ಕಾಲೇಜ್ ಸಿಕ್ಕಿನೂ ಕೂಡ ಆ ವಿದ್ಯಾರ್ಥಿಗಳು 2 ಬಾರಿ ರಿಜೆಕ್ಟ್ ಮಾಡ್ಕೊಂಡಿದ್ರಲ್ಲ ಅವರನ್ನು ಪರಿಗಣಿಸಿದ್ದಾರೆ. ಇದಕ್ಕೂ ಮುಂಚೆ ವೆರಿಫಿಕೇಶನ್ ಲಿಸ್ಟಲ್ಲಿ ಹೆಸರು ಬರೆದಿರುವಂಥ ಈಗ ವೆರಿಫಿಕೇಶನ್ ಮಾಡಿಸ್ಕೊಳ್ಳಿ ಅಂತ ಆ ವಿದ್ಯಾರ್ಥಿಗಳು ಹೇಳಿದ್ದಾರೆ. ಹೀಗಾಗಿ ಸಾಕಷ್ಟು ವಿದ್ಯಾರ್ಥಿಗಳನ್ನು ಪರಿಗಣಿಸ್ತಿರೋದ್ರಿಂದ ಸುಮಾರು 35,000ಕ್ಕೂ ಹೆಚ್ಚಿಗೆ ವಿದ್ಯಾರ್ಥಿಗಳು ಈ ಒಂದು ಫಿಫ್ತ್ ರೌಂಡಲ್ಲಿ ಪರಿಗಣನೆ ಆಗ್ತಿರುವಂಥದ್ದು. ವಿದ್ಯಾರ್ಥಿಗಳು ಒಂದು ಅಂದಾಜಿನ ಮಾಹಿತಿಗಳ ಪ್ರಕಾರ 35,000ಕ್ಕೂ 40,000 ವಿದ್ಯಾರ್ಥಿಗಳ ಆಸುಪಾಸಿನಲ್ಲಿ ಇನ್ನು ಹೆಚ್ಚಿಗೆ ವಿದ್ಯಾರ್ಥಿಗಳು ಕೂಡ ಅಪ್ಲಿಕೇಶನ್ ಆಗ್ತಿರೋ ಪೈಕಿ ಈ ಒಂದು ಫಿಫ್ತ್ ರೌಂಡ್ಗೆ ಬರ್ತಿರುವಂಥದ್ದು. ಇದೀಗ ಈ ಒಂದು ವಿದ್ಯಾರ್ಥಿಗಳಿಗೆ ಸೊ ಸೀಟ್ ಅಲಾಟ್ ಆಗಬೇಕಾದ್ರೆ ಕಟ್ ಆಫ್ ಎಷ್ಟಕ್ಕೆ ನಿಂತ್ಕೊಳ್ಳುತ್ತೆ, ಕಡಿಮೆ ಆಗುತ್ತೆ, ಏರಿಕೆ ಆಗುತ್ತೆ, ಇದ್ರ ಬಗ್ಗೆ ಡೌಟಲ್ಲಿರುವಂಥದ್ದು. ಸೊ ಏರಿಕೆ ಆಗುವ ಸಾಧ್ಯತೆಗಳಿದಾವೆ ಅಂತ ಹೇಳ್ಬೋದಾಗಿರುವಂಥದ್ದು. ಇಳಿಕೆ ಆದರೆ ವಿದ್ಯಾರ್ಥಿಗಳಿಗೆ ತೀರಾ ಕಷ್ಟ ಆಗಿರ್ಬೋದು. ಅಂದರೆ ಮೆಜಾರಿಟಿ ಅಷ್ಟು ವಿದ್ಯಾರ್ಥಿಗಳಿದ್ದಾಗ ಪರ್ಸೆಂಟೇಜ್ಗಳು ಹೈ ಇರುತ್ತವೆ ಎಲ್ಲರದು ಕೂಡ. ಅಂದರೆ ಮೆಜಾರಿಟಿ ವಿದ್ಯಾರ್ಥಿಗಳು ಎರಡೆರಡು ಬಾರಿ ಕಾಲೇಜ್ ಸಿಕ್ಕಿರುವಂಥವ್ರಾಗಿರ್ಬೋದು, ಸ್ಟಾರ್ ಮಾರ್ಕ್ಗಳೇ ಬಂದಿರೋರಾಗಿರ್ಬೋದು, ಇತರೆ ವಿದ್ಯಾರ್ಥಿಗಳು ಕೂಡ ಪರ್ಸೆಂಟೇಜ್ ಹೈ ಇರೋದ್ರಿಂದ ಕಟ್ ಆಫ್ ಫೋರ್ತ್ ರೌಂಡ್ ಏನು ಪ್ರಕಟ ಬಂದಿತ್ತಲ್ಲ, ಸೊ ಅದಕ್ಕಿಂತ ಸ್ವಲ್ಪ ಏರಿಕೆ ಆಗುವಂಥ ಸಾಧ್ಯತೆಗಳಿರುತ್ತೆ ಅಂತ ಮಾಹಿತಿಗಳು ಬರ್ತಿರುವಂಥದ್ದು. ಈಗ ಕಟ್ ಆಫ್ ಬಗ್ಗೆ ಆಯಿತು, ವಿದ್ಯಾರ್ಥಿಗಳು ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಕಟ್ ಆಫ್ ಬೇಸ್ ಯಾಕೆ ನಿಮ್ಗೆ ಇಷ್ಟೊತ್ತು ಎಕ್ಸ್ಪ್ಲೇನ್ ಮಾಡಿದೆ ಅಂದರೆ ಕಟ್ ಆಫ್ ಬೇಸ್ ಮೇಲೆ ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ ಆಗೋದು ಬೇರೆದೆಲ್ಲ ಡಿಪೆಂಡ್ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಈಗ ಸೀಟ್ ಮೆಟ್ರಿಕ್ಸಲ್ಲಿ ನಿಮಗೆ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸೇಫ್ ಇದ್ದೀರಾ ಅಂತ ಹೇಳಿದ್ರೆ 74+% ಇರುವಂಥ ವಿದ್ಯಾರ್ಥಿಗಳು ಸೇಫ್ ಅಲ್ಲಿ ಇದ್ದೀರಾ ಅಂತ ಹೇಳ್ಬೋದಾಗಿರುವಂಥದ್ದು. ಈ ವಿದ್ಯಾರ್ಥಿಗಳಿಗೆ ಒಂದು ಚಾನ್ಸ್ ಇರುತ್ತೆ ಸೀಟನ್ನು ಪಡ್ಕೊಳ್ಳೋದಕ್ಕೆ. ಬಟ್ 74 ಇದ್ದೀರಾ ಅಂದ ತಕ್ಷಣ ನಿಮಗೆ ಸ್ಟಾರ್ ಮಾರ್ಕ್ ಕೂಡ ಬರ್ಬೋದಾಗಿರುತ್ತೆ. ಕಟ್ ಆಫ್ ಪ್ರಕಾರ ಯಾವೆಲ್ಲ ವಿದ್ಯಾರ್ಥಿಗಳು ಕಟ್ ಆಫ್ ಇಂದ ಜಾಸ್ತಿ ಪರ್ಸೆಂಟ್ ಇರ್ತಾರೆ ಅವರಿಗೆ ಲಿಸ್ಟಲ್ಲಿ ಹೆಸರು ಕೊಡ್ತಾರೆ. ಬಟ್ ಅವರಿಗೆ ಕಾಲೇಜ್ ಅಲಾಟ್ ಆಗೋದು ಮತ್ತು ಸ್ಟಾರ್ ಬರೋದು ವಿದ್ಯಾರ್ಥಿಗಳು ಮಾಡಿರ್ತಕ್ಕಂಥ ಆಪ್ಷನ್ ಎಂಟ್ರಿ ಆಗಿರ್ಬೋದು, ಅವರು ಆಯ್ಕೆ ಮಾಡಿರೋಂಥ ಕಾಲೇಜ್ಗಳಾಗಿರ್ಬೋದು, ಸೀಟ್ ಮೆಟ್ರಿಕ್ಸ್ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಮಾನದಂಡಗಳು ಮುಖ್ಯ ಆಗುತ್ತೆ. ಅವರ ಕ್ಯಾಟಗರಿ ರಿಸರ್ವೇಷನ್ಸ್ ಆಗಿರ್ಬೋದು, ಹೈದರಾಬಾದ್ Karnataka ರಿಸರ್ವೇಷನ್ಸ್ ಆಗಿರ್ಬೋದು. ಬಟ್ ಅವ್ರಿಗೆ 1% ರೀಸನ್ ಇಂದನೇ ಅವ್ರಿಗೆ ಸೀಟ್ ಅಂತೂ ಅಲಾಟ್ ಆಗೋದಿಲ್ಲ. ಸೊ ಇದೆಲ್ಲದನ್ನ ನೋಡಿ ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ಮೆಂಟ್ ಆಗೋದಿರುತ್ತೆ. ಸೊ ಆ ರೀಸನ್ಸ್ ಇಂದ ವಿದ್ಯಾರ್ಥಿಗಳಿಗೆ ಹೇಳ್ತಿರುವಂಥದ್ದು ಏನಂದರೆ ಕಟ್ ಆಫ್ ಅಷ್ಟೇ ಮುಖ್ಯ, ನಿಮ್ಮ ಪರ್ಸೆಂಟೇಜ್ ಆಗಿರುತ್ತೆ, ಪರ್ಸೆಂಟೇಜ್ ಅಷ್ಟೇ ನಿಮ್ಮೊಂದು ರಿಸರ್ವೇಷನ್ ಮತ್ತು ನೀವು ಆಯ್ಕೆ ಮಾಡುವಂಥ ಕಾಲೇಜಲ್ಲಿ ಎಷ್ಟು ಸೀಟ್ಸ್ಗಳಿದ್ದಾವೆ ಇದು ಪ್ರಮುಖ ಆಗಿರುತ್ತೆ. ಅದಕ್ಕೆ ನಾವು ಹೇಳ್ತಾ ಇದ್ದು GM cut off ಅಷ್ಟು ಬಂದರೆ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗುವ ಸಾಧ್ಯತೆ ಇರುತ್ತೆ. ಅದಕ್ಕೆ GM ಅಲ್ಲಿ ಅಟ್ಲೀಸ್ಟ್ ಸೀಟ್ಸ್ ಇರುವಂಥ ಕಾಲೇಜನ್ನೇ ಆಯ್ಕೆ ಮಾಡಿ ಅಂತ ಹೇಳಿದ್ವಿ.
ಒಟ್ನಲ್ಲಿ ವಿದ್ಯಾರ್ಥಿ ಯಾವ ಥರ ಆಯ್ಕೆ ಮಾಡಿದರೆ ಹೇಳಿಕ್ ಬರೋದಿಲ್ಲ. ಒಟ್ನಲ್ಲಿ ಈಗ ಪ್ರೆಸೆಂಟ್ಲಿ ವಿದ್ಯಾರ್ಥಿಗಳಿಗೆ ತಿಳಿಸುವಂಥದ್ದಾದರೆ GM cut off at least ವಿದ್ಯಾರ್ಥಿಗಳಿಗೆ 74 ಸಮಥಿಂಗ್ ಅಲ್ಲಿ ನಿಂತ್ಕೊಳ್ಳುವಂಥ ಸಾಧ್ಯತೆ ಇರುವಂಥದ್ದು. ಇನ್ನೂ ಹೆಚ್ಚು ಕಮ್ಮಿ ಆಗಬಹುದು ವಿದ್ಯಾರ್ಥಿಗಳಿಗೆ. ಸದ್ಯಕ್ಕೆ ಇರುವಂಥ ಮಾಹಿತಿಗಳ ಪ್ರಕಾರ ಕಟ್ ಆಫ್ ಸ್ವಲ್ಪ ಏರಿಕೆ ಆಗುವ ಸಾಧ್ಯತೆಗಳಿದೆ, ಇಳಿಕೆ ಕೂಡ ಆಗಬಹುದು, ಆಗಲ್ಲ ಅಂತಿಲ್ಲ. ಬಟ್ ಸದ್ಯಕ್ಕೆ ಏರಿಕೆ ಆಗುವ ಲಕ್ಷಣಗಳು ಕಾಣಿಸ್ತಾ ಇರುವಂಥದ್ದು. ಏರಿಕೆ ಆದರೆ ವಿದ್ಯಾರ್ಥಿಗಳಿಗೆ 74+ ಇರೋರೆಲ್ಲ ಸೇಫ್ ಅಂತ ಹೇಳ್ಬೋದು. ಬಟ್ ಅವರಿಗೆ ಸ್ಟಾರ್ ಮಾರ್ಕ್ ಬರೋದು ಬಿಡೋದು ನೀವು ಆಪ್ಷನ್ ಎಂಟ್ರಿ ಯಾವ ಥರ ಮಾಡಿರ್ತಿರಲ್ಲ, ನಿಮಗೆ ಕಾಲೇಜ್ ಸೀಟ್ ಸಿಗಬೇಕು ಅಂದರೆ ವಿದ್ಯಾರ್ಥಿಗಳಿಗೆ 74+ ಇರೋರು ಎಲ್ಲರಿಗೂ ಕೂಡ ಮೆಜಾರಿಟಿ ಒಂದು ಚಾನ್ಸ್ ಇದೆ ಸೀಟ್ ಸಿಗಲಿಕ್ಕೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಆಪ್ಷನ್ ಎಂಟ್ರಿ ಸರಿಗೆ ಮಾಡಿದರೆ, ಆಯ್ಕೆ ಮಾಡಿರುವಂಥ ಕಾಲೇಜ್ಗಳಲ್ಲಿ ಅಟ್ಲೀಸ್ಟ್ GM ಅಲ್ಲಿ 2 ಸೀಟ್ಗಿಂತ ಹೆಚ್ಚಿಗೆ ಸೀಟ್ಗಳಿದ್ದರೆ, 2-3 ಸೀಟ್ಗಳನ್ನಕ್ಕಿಂತ ಹೆಚ್ಚಿಗೆ, 2ಕ್ಕಿಂತ ಹೆಚ್ಚಿಗೆ ಸೀಟ್ಸ್ಗಳಿದ್ದರೆ ಒಂದು ಸೀಟ್ ಬೇರೆಯವ್ರಿಗೆ ಹೋದ್ರೂ ಕೂಡ ಒಂದು ಸೀಟ್ ನಿಮಗೆ ಸಿಗೋ ಸಾಧ್ಯತೆ ಇರುತ್ತೆ. ಮತ್ತು ಹೆಚ್ಚಿಗೆ ಕಾಲೇಜನ್ನು ಕೂಡ ಆಯ್ಕೆ ಮಾಡಿರಬೇಕು ನೀವು. ಸೊ ಹಂಗಂದ್ಬಿಟ್ಟು 3 ಕಾಲೇಜ್ ಆಯ್ಕೆ ಮಾಡಿದ್ದೀನಿ, 2 2 ಸೀಟ್ ಇತ್ತು, 6 ಸೀಟು, ಅದ್ರಲ್ಲಿ ನನಗೊಂದು ಸಿಗುತ್ತೆ, ಈ ಥರ ಹೋಪ್ ಇಟ್ಕೊಂಡ್ರೆ ಆಗೋದಿಲ್ಲ ಅಂತ ಹೇಳ್ತಾ ಈಗ ನಂತರದಲ್ಲ ವಿದ್ಯಾರ್ಥಿಗಳಿಗೆ ಇನ್ನೊಂದು ಪ್ರಮುಖವಾಗುತ್ತೆ. ಸೊ ಈ ಒಂದು ಲಿಸ್ಟಲ್ಲಿ ಸ್ಟಾರ್ ಮಾರ್ಕು ಮತ್ತು ಹೆಸರು ಯಾವ ವಿದ್ಯಾರ್ಥಿಗಳು ಬರಲ್ಲ ಅಂತ ಹೇಳಿದ್ರೆ ಕಟ್ ಆಫ್ ಇಂದ ಇವಾಗ ಕಟ್ ಆಫ್ ಏನೋ ನಿಂತ್ಕೊಳುತ್ತೆ ಅನ್ಕೊಳ್ಳಿ, ಕ್ಯಾಟಗರಿ ರಿಸರ್ವೇಷನ್ ಕಟ್ ಆಫ್ಗಳು ಇವಾಗ ನಿಮಗೆ ಸ್ಕ್ರೀನ್ ಮೇಲೆ ಏನು ಬರ್ತಿದೆಯಲ್ಲ ಆ ಕಟ್ ಆಫ್ ಉದಾಹರಣೆಗೆ ಅನ್ಕೊಳ್ಳಿ, ಈಗ ಫಿಫ್ತ್ ರೌಂಡ್ಗೆ ಇದೇ ಕಟ್ ಆಫ್ ನಿಂತ್ಕೊಳ್ತು ಅನ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಿರೋದು. ಸೊ ಒಂದು ಕಟ್ ಆಫ್ ಏನು ನಿಂತ್ಕೊಳುತ್ತಲ್ಲ ಆ ಕಟ್ ಆಫ್ ಪ್ರಕಾರ ಅದಕ್ಕಿಂತ ಪರ್ಸೆಂಟೇಜ್ ನಿಮ್ಮದು ಕಡಿಮೆ ಇದ್ದರೆ ಲಿಸ್ಟಲ್ಲಿ ನಿಮ್ಮ ಹೆಸರು ಬರೋದಿಲ್ಲ ವಿದ್ಯಾರ್ಥಿಗಳು. ಕಟ್ ಆಫ್ಗಿನ ಹೆಚ್ಚಿಗೆ ಇದ್ದರೆ ನಿಮಗೆ ಕಾಲೇಜು ಅಲರ್ಟ್ ಆಗ್ಬೋದು ಅಥವಾ ಸ್ಟಾರ್ ಮಾರ್ಕರ್ ಕೊಡ್ತಾರೆ. ಒಟ್ಟು ಲಿಸ್ಟಲ್ಲಿ ಹೆಸರು ಬರಬೇಕಂದ್ರೆ ಕಟ್ ಆಫ್ಗಿನ ಹೆಚ್ಚಿಗೆ ನಿಮ್ಮ ಪರ್ಸೆಂಟೇಜ್ ಇರಬೇಕು. ಕಟ್ ಆಫ್ಗಿನ್ನ ಪಾಯಿಂಟಲ್ಲಿ ಕಡಿಮೆ ಇದ್ರೂ ಕೂಡ ಲಿಸ್ಟಲ್ಲಿ ನಿಮ್ಮ ಹೆಸರು ಬರೋದಿಲ್ಲ. ಸೊ ಇದು ಒಂದು ರೀಸನ್ ಆಗಿರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಮತ್ತೆ ಇವಾಗ star mark, so star mark ಯಾವೆಲ್ಲ ವಿದ್ಯಾರ್ಥಿಗಳು ಬರ್ಬೋದು ಅಂದರೆ ನಿಮಗೆ ಕಟ್ ಆಫ್ಗಿನ ಹೆಚ್ಚಿಗೆ ಪರ್ಸೆಂಟೇಜ್ ಇತ್ತು, ಬಟ್ ಆದರೂ ಕೂಡ ನೀವು ಕಾಲೇಜನ್ನು ಆಯ್ಕೆ ಮಾಡೋ ಸಂದರ್ಭದಲ್ಲಿ ಎಡವಿದ್ದೀರಾ, ಸರಿಯಾದ ಕಾಲೇಜುಗಳ ಆಯ್ಕೆ ಮಾಡಿಲ್ಲ, ಅಥವಾ ಸೀಟ್ ಇಲ್ಲ ಅಂದ್ರೂ ಕೂಡ ಅದೇ ಕಾಲೇಜುಗಳನ್ನ ಆಯ್ಕೆ ಮಾಡಿದ್ದೀರಾ, ನಿಮ್ಮ ಡಿಸ್ಟಿಕಲ್ಲೇ ಕಾಲೇಜುಗಳ ಆಯ್ಕೆ ಮಾಡಿದ್ದೀರಾ ಅನ್ನೋಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಸ್ಟಾರ್ ಮಾರ್ಕ್ ಬರೋ ಸಾಧ್ಯತೆಗಳಿರುತ್ತೆ. ಸೊ ಆಲ್ಮೋಸ್ಟ್ ಇವಾಗ ಲೆಕ್ಕಗಳ ಪ್ರಕಾರ ಕಡಿಮೆ Colleges ಅಂದರೆ ಇವಾಗ ಸೀಟ್ಸ್ಗಳು ಕಡಿಮೆ ಉಳಿದಿರುವಂಥದ್ದು, ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿರುವಂಥದ್ದು. ಈ ಒಂದು ಬೇಸ್ ಮೇಲೆ ವಿದ್ಯಾರ್ಥಿಗಳಿಗೆ ಹೇಳುವಂಥದ್ದರೆ ತೀರಾ ಕಷ್ಟ ಇರುವಂಥದ್ದು. ಎಲ್ಲ ವಿದ್ಯಾರ್ಥಿಗಳಿಗೆ ಕಾಲೇಜ್ ಅಲರ್ಟ್ ಆಗುತ್ತೆ ಅಂತ ಬಹುತೇಕ ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ಗಳು ಬರುವಂಥ ಸಾಧ್ಯತೆಗಳು ಇರುವಂಥದ್ದು ಫಿಫ್ತ್ ರೌಂಡಲ್ಲಿ. ಯಾಕಂದ್ರೆ ಸೀಟೇ ಇಲ್ಲ ಅಂದಮೇಲೆ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕಾಲೇಜ್ ಅಂತೂ ಕೊಡೋಕ್ಕಾಗಲ್ಲ. ಸೊ ಈ ರೀಸನಿಂದ ಹೇಳ್ತಾ ಇರುವಂಥದ್ದು. ಇರುವಂಥ ವಿಷಯನ ಅಭಿಪ್ರಾಯವನ್ನು ನಿಮಗೆ ತಿಳಿಸಿದ್ದೀನಿ. ಸೊ ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ, ನಿಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರಗಳು ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಕುರಿತು ಏನೇ ಅಪ್ಡೇಟ್ಸ್ ಆಗಿರ್ಬೋದು, ಮುಂದಿನ ಒಂದು ಫಿಫ್ತ್ ರೌಂಡ್ಗಳಿಗೆ ಸಂಬಂಧಪಟ್ಟಂತೆ ಆಫ್ಲೈನ್ ಕೌನ್ಸಿಲಿಂಗ್ ಅನ್ನು ಮಾಡಿದ್ರೆ ಅದರ ಸಂಬಂಧಪಟ್ಟಂತೆ Kannada Veda YouTube channel video ಬರ್ತಿರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.